ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ವಿಡಿಯೋ ಮಾಡುವಾಗಲೇ ಎಲ್ಲ ಸೌಂಡ್ ಬರ್ತಾ ಇದೆ. ಅಲ್ಲಿ JCBದು ಮತ್ತು ಇಲ್ಲಿ ಕಸದೆಲ್ಲ ಸೌಂಡ್ ಬರ್ತಾ ಇದೆ. ಇವಾಗ ನೋಡಿ, ನಾನು ಈಗ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಬನ್ನಿ ಹೋಗೋಣ ಇವಾಗ. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವಾಗ ಹೋಗೋಣ. ಇಲ್ಲಿ ಮದುವೆ ರಿಸೆಪ್ಷನ್ ಬಂದಿದ್ವಿ. ಇವರು ನಮ್ಮ ಏನಿಲ್ಲ. ಫ್ರೆಂಡ್ಸ್, ಮದುವೆ ರಿಸೆಪ್ಷನ್ ಇಂದ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ನಮ್ಮ ಇಲ್ಲಿ ಮನೆಗೆ ಬರುವಾಗ ನೋಡಿ, ನನ್ನ ಬೆಕ್ಕು ಮರಿಗೆ ಜ್ವರ ಬಂದಿದ್ದೇನೋ ಪಾಪ, ಹುಷಾರಿಲ್ಲದೆ ಮಲಗಿದೆ ನೋಡಿ. ಮೈ ಬಿಸಿ ಉಂಟು ಮಾತ್ರ, ಜ್ವರ ಬರ್ತಾ ಉಂಟು ಜ್ವರ. ಬಾಬಾ ಬಂಗಾರಿ, ನಾಲಿಗೆ ನೋಡಿ ಎಷ್ಟು ಹೊರಗೆ ಇಟ್ಕೊಂಡು ಮಲಗಿದೆ ಕಂದಮ್ಮ. ಈಗ ಸ್ವಲ್ಪ ಸ್ವಲ್ಪ ಉಂಟು ಹೊರಗೆ. ಮೈ ಬಿಸಿ. ಬೆಳಿಗ್ಗೆ ಒಂದ್ಸಲ ಮಾತ್ರ ತಿಂದಿದ್ದು, ಈಗ ಜ್ವರ ಬರ್ತಾ ಉಂಟು ಕಂದಮ್ಮನಿಗೆ. ಎಂತ ಬೇಜಾರಾಗ್ತದೆ. ಅಪರೂಪಕ್ಕೆ ಒಂದು ಹುಟ್ಟಿದ್ದು ಪಾಪ. ಬಂಗಾರಿ ಬಾಬನಾ, ಆನ್ ಆಗಿದೆ ಅಮ್ಮ ನಿಂಗೆ. ಆನ್ ಆಗ್ತುಂಟು, ಜ್ವರ ಬಂದಿದೆಮ್ಮ. ಅಪ್ಪ ಬರ್ಲಿ, ಮದ್ದಿಗೆ ಹೋಗೋಣ ಆಯ್ತಾ ಬಂಗಾರಿ? ಯಾವ ನಾವು ಇಷ್ಟಪಡ್ತೀವಿ ಅದು ಯಾವುದು ಸಿಗಲ್ಲ ನಮಗೆ. ಬಾಬು ಕುಟ್ಟ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದೆಲ್ಲ ಮಗನೇ, ಏನಾಯ್ತು? ಏನಾಯ್ತು ಮಗನೇ?
ಬಂಗಾರಿ ಅಮ್ಮ ಜರ ಕೂಡಲೇ ಇರಿ ಇರಿ. ನೋಡಿ, ಹುಷಾರಿಲ್ಲ ಕಂದಮ್ಮನಿಗೆ. ಅಪ್ಪ ಅಮ್ಮನ ಫೋಟೋ ಇರಲಿಲ್ಲ, ಹಾಗಾಗಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಇಲ್ಲ. ಆಗ ಇಬ್ಬರು ಜೊತೇಲಿ ಇದ್ದಿದ್ದ ಫೋಟೋ ಒಂದು ಹಳತ್ತು, ಒಂದು 33 ವರ್ಷ ಆಯ್ತು ಈ ಫೋಟೋ ತೆಗೆದು, ಹಳತ್ತು ಫೋಟೋ. ಅದನ್ನು ನಾನು ತಗೊಂಡು ಬಂದು ಇಷ್ಟು ದೊಡ್ಡದು ಮಾಡಿಸಿದೆ. ಇನ್ನೂ ದೊಡ್ಡದು ಮಾಡಲಿಕ್ಕೂ ಮಾಡಿಕೊಡಿ ಅಂತ ಹೇಳಿದೆ. ಅದಕ್ಕೆ ಅವರಿಗೆ ಅವ್ರು ಹೇಳಿದರು, ದೊಡ್ಡದು ಮಾಡಿದ್ರೆ ಮುಖ ಚೆನ್ನಾಗಿ ಕಾಣಲ್ಲ ಮೇಡಮ್ ಅಂತ ಹೇಳಿದರು. ಆಯಿತು, ಮೀಡಿಯಮ್ ಸೈಜೇ ಮಾಡಿಕೊಡಿ ಅಂತೇಳಿ ಮಾಡಿಸ್ಕೊಂಡು ಬಂದೆ. 400 ರೂಪಾಯಿ ಆಯಿತು ಇಷ್ಟಕ್ಕೆ. ತೊಂದರೆ ಇಲ್ಲ, ಅಪ್ಪ ಅಮ್ಮನ ಒಂದು ಫೋಟೋದಲ್ಲಿ ಆದರೂ ನೋಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಅಪ್ಪ ಅಮ್ಮನ ಫೋಟೋ ಮನೇಲಿದ್ರೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಆಗುತ್ತಲ್ವ ನೋಡಿ. ನಮ್ಮ ಮನೆಯಲ್ಲಿ ಅಪ್ಪಂದು ಬೇರೆ ಅಮ್ಮಂದು ಬೇರೆ ಮಾಡಿಟ್ಟಿದ್ದಾರೆ. ನಾನು ಜೊತೆಯಲ್ಲಿದ್ದ ಫೋಟೋವನ್ನು ಮಾಡಿಟ್ಟಿದ್ದೀನಿ. ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ.